Hello friends, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಇವತ್ತು ಒಂದು ಮೀಶೋಯಿಂದ ಪಾರ್ಸಲನ್ನು ತಗೊಂಡಿದ್ದೀನಿ. ಇದು ಏನಕ್ಕೋಸ್ಕರ ತಗೊಂಡಿದ್ದೀನಿ ಅಂತ ಎಲ್ಲ ಹೇಳಿ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಇದು ಹೇಗನ್ನಿಸ್ತು ಅಂತ ಹೇಳಿ. ಹಾಗೆ ನೋಡಿ, ನಮ್ಮ ಗುಡಿಯ ಕಾಲಿಗೆ ನಾನು ಮೆಹಂದಿ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಫ್ರೆಂಡ್ಸ್. ನೋಡಿ, ಅವಳು ಕೂಡ ಕುತ್ಕೊಂಡಿದ್ದಾಳೆ ಬಾಕ್ಸ್ ಓಪನ್ ಮಾಡೋದಕ್ಕೆ. ಮತ್ತೆ ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ನಾನು ಇದು ದೀಪಾವಳಿ ಟೈಮಲ್ಲಿ ನಾನು ಖರೀದಿ ಮಾಡಿದ್ದೀನಿ. ನೋಡಿ, ಇದು ಓಪನ್ ಮಾಡೋಣ ಅಂದ್ರೆ ನನ್ನ ಮಗಳು ಓಪನ್ ಮಾಡಕ್ ಬಿಡ್ತಾ ಇಲ್ಲ. ನಾನಿದು ಒಂದು ವಾರದ ಮುಂಚೆ ಬುಕ್ ಮಾಡಿದ್ದೆ ಮೀಶೋ ಅಲ್ಲಿ, ಈಗ ಬಂದಿದೆ. ಇದು ಪ್ರೈಸ್ ಬಂದು 348 ರೂಪಾಯಿ, ಆದ್ರೆ 350 ರೂಪಾಯಿಗೆ ಮಾಡಿದ್ದೀನಿ ನಾನು. ಏನಕ್ಕೋಸ್ಕರ ತಗೊಂಡಿದ್ದೀನಿ ಅಂತ ಹೇಳಿ ನಾನು ತೋರಿಸ್ತೀನಿ ನಿಮ್ಗೆ. ನೋಡಿ, ಇದು ಬಾಟ್ಲು ತಗೊಂಡಿರೋದು ನಾನು. ಗುಡಿಮಾ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಎಲ್ಲ ನಾನು ಚೆಕ್ ಮಾಡಿಬಿಟ್ಟು ತಗೊಂಡಿದ್ದೀನಿ. ಸೊ ಇದು ಪ್ರತಿಯೊಂದು ಮನೆಯಲ್ಲಿ ಇರ್ಬೇಕಾಗಿರುವಂತ ವಸ್ತು, ಮಕ್ಳು ಇರುವಂತ ಮನೆಯಲ್ಲಿ ಇದು ಯೂಸ್ ಆಗುತ್ತೆ. ಮಕ್ಳಿರುವಂತ ಮನೆಗೆ ಬೇಕಾಗಿರೋಂಥದ್ದು. ಯಾಕಂದ್ರೆ ನಾವು ಹೊರಗಡೆ ಜರ್ನಿ ಮಾಡ್ಬೇಕಾದ್ರೆ ಮಕ್ಳಿಗೆ ಹಾಲ್ ಬೇಕಾಗುತ್ತಲ್ವಾ, ಅದಕ್ಕೋಸ್ಕರ. ಮತ್ತೆ ಮನೆಯಲ್ಲಿ ನೈಟ್ ಟೈಮು ಪಾಪುಗಳು ಎದ್ದೇಳ್ತಾರೆ ಅಂತ ಅಂದ್ರೆ ಅದಕ್ಕೂ ಕೂಡ ಬೇಕಾಗುತ್ತೆ. ನಾನು ಕೈಯಲ್ಲಿ ವಿಡಿಯೋ ಮಾಡ್ಕೊಂಡು ನಾನು ಓಪನಿಂಗ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಇದೆ. ಕಲರ್ ಕೂಡ ಇರುತ್ತೆ, ಚಾಯ್ಸ್ ನಿಮ್ದಾಗಿರುತ್ತೆ. ನಾನು ಬ್ಲ್ಯಾಕ್ ಕಲರ್ ಚಾಯ್ಸ್ ಮಾಡಿದೆ. 3ರಿಂದ 4 ಕಲರ್ ಅಲ್ಲಿ ಇತ್ತು ಇದು. ಸ್ಟೀಲ್ ಮುಷ್ಟ ಬಂದಿದೆ, ಮತ್ತೆ ಈ ತರ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದು ಓಪನ್ ಮಾಡಿ ಕೂಡ ನಾನು ತೋರಿಸ್ತೀನಿ. ಇದು ಮನೆಯಲ್ಲಿ ಮಕ್ಳಿರುವಂತ ಮನೆಯಲ್ಲಾಗಿರ್ಬೋದು, ನಾವ್ ಎಲ್ಲಾದ್ರೂ ಚಿಕ್ಕ ಪುಟ್ಟ ಜರ್ನಿ ಮಾಡ್ತೀವಿ ಅಂದ್ರೆ ಟೀ ಕಾಫಿ ಕೂಡ ತಗೊಂಡೋಗ್ಬೋದು. ತಣ್ಣಗಿರುವಂತ ನೀರು ತಣ್ಣಗಿರುತ್ತೆ, ಬಿಸಿ ಅಂತ ವಾಟರ್ ಏನಿರುತ್ತೆ ಅದು ಬಿಸಿ ಇರುತ್ತೆ, ಆಗಿರುತ್ತೆ. ನೋಡಿ, ಈ ರೀತಿ ಇದೆ. ಓಪನ್ ಮಾಡಿ ನೋಡೋಣ ಯಾವ ರೀತಿ ಒಳಗಡೆ ಯಾವ ರೀತಿ ಇದೆ ಅಂತ ಹೇಳಿ. ನೋಡಿ, ಒಳಗಡೆ ಕೂಡ ಈ ರೀತಿ ಇದೆ, ನೋಡ್ತಾ ಇದ್ದೀರಲ್ಲ, ಈ ರೀತಿ ಇದೆ ಒಳಗಡೆ. ತುಂಬಾ ಚೆನ್ನಾಗಿದೆ. 300 ml ಅಂದ್ರೆ 300 ml ಇಂದು. ನನ್ಗೆ ಇಷ್ಟ ಆಯ್ತು ಇದು. ನನ್ನ ಮಗಳಿಗೋಸ್ಕರ ನಾನು ಎಸ್ಪೆಷಲಿ ಅವಳಿಗೋಸ್ಕರ ನಾನು ಇದು ತಗೊಂಡಿರೋದು, ಅವಳಿಗೋಸ್ಕರ ತಗೊಂಡಿದ್ದೀನಿ. ಕಮೆಂಟ್ಸ್ ಅಲ್ಲಿ ತಿಳಿಸಿ ನಿಮ್ಗೆ ಇದು ಕಲರ್ ಆಗಿರ್ಬೋದು ಮತ್ತೆ ಇದ್ರ ಸೈಜ್ ಆಗಿರ್ಬೋದು ಹೇಗ್ ಅನ್ನಿಸ್ತು ಅಂತ ಹೇಳಿ. ನಿಮ್ಗೆ ಇಷ್ಟ ಆಯ್ತಾ ಇದು ಬಾಟ್ಲು ಅಂತ ಹೇಳಿ. ಯಾಕೆಂದ್ರೆ ಮಕ್ಳಿರೋ ಅಂತ ಮನೆಗೆ ಇದು ಬೇಕಾಗಿರುವಂತ ವಸ್ತು ಇದು. ಇದಕ್ಕೆ ಲಾಕ್ ಕೂಡ ಇದೆ ತೆಗಿಯಕ್ಕೆ.
ನೋಡಿ, ನನಗಂತೂ ಇಷ್ಟ ಆಯ್ತಪ್ಪ, ನನಗೆ ತುಂಬಾ ಇಷ್ಟ ಆಯ್ತು. ಸೊ ಫ್ರೆಂಡ್ಸ್, ನಿಮ್ಗೆ ಹೇಗೆ ಅನ್ನಿಸ್ತು ಈ ಬಾಟ್ಲು ಬಗ್ಗೆ? ನನ್ನ ಮಗಳಿಗೋಸ್ಕರ ನಾನಿದು ದೀಪಾವಳಿಯಲ್ಲಿ ಖರೀದಿ ಮಾಡಿರುವಂತದ್ದು. ನೈಟ್ ಟೈಮ್ ಎಲ್ಲ ಮಕ್ಕಳು ಎದ್ದೇಳ್ತಾ ಇರ್ತವೆ, ಎದ್ದೇಳುವಾಗ ಅವರಿಗೆ ತಣ್ಣಗಿರೋ ಹಾಲು ಕುಡ್ಸಕ್ ಆಗೋದಿಲ್ಲ. ನಾವು ಅವಾಗೆಲ್ಲ ಎದ್ದು ಎದ್ದು ನಾವು ಬಿಸಿ ಮಾಡ್ಕೊಳಕ್ಕೂ ಆಗೋದಿಲ್ಲ. ದೊಡ್ಡ ಬಾಟ್ಲು ತಗೊಂಡ್ರೆ ಅದು ಜಾಸ್ತಿ ಆಗುತ್ತೆ. ನೋಡಿ, ಇಷ್ಟು ನಾವು ಇಟ್ಕೊಂಡ್ರೆ ನಾವು ಮಕ್ಳಿರೋ ಅಂತ ಮನೇಲಿ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್ ಅಲ್ವಾ? ಅದಕ್ಕೋಸ್ಕರ ನಾನು ತಗೊಂಡಿದೀನಿ. ನೀವು ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಳು ಏನಾದ್ರೂ ಬಾಟ್ಲ್ ಹಾಲು ಕುಡಿಯಂತ ಮಕ್ಳು ಇದ್ರೆ ಆದಷ್ಟು ಇಂತಹದ್ದು ಒಂದು ಬಾಟ್ಲನ್ನ ಖರೀದಿ ಮಾಡ್ಕೊಳ್ಳಿ. ನೀವು ಜರ್ನಿ ಮಾಡ್ಬೇಕಾದ್ರೂ ಯೂಸ್ ಆಗುತ್ತೆ, ಮತ್ತೆ ಮನೆಯಲ್ಲಿ ಮಕ್ಳು ನೈಟ್ ಟೈಮು ಎದ್ರೆ ಕೂಡ ಹಾಲು ಅವರಿಗೆ ಕುಡ್ಸಕ್ ಕೂಡ ಯೂಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಒಂದ್ ಲೋಟ ಹಾಲು ಏನಿದೆ ತಗೊಂಡಿದೀನಿ. ಮೀಡಿಯಂ ಆಗಿ ಬಿಸಿ ಇದೆ. ಇದು ಎಷ್ಟು ಪಾಪು ಕುಡಿಯಕ್ಕೆ ಎಷ್ಟು ಬಿಸಿ ಬೇಕೋ ಅಷ್ಟಿದೆ ತಗೊಂಡಿದೀನಿ. ಈ ಬಾಟ್ಲಿಗೆ ಹಾಕೊಳ್ಳೋಕೋಸ್ಕರ ಬಾಟ್ಲೆಲ್ಲ ನೀಟಾಗಿ ನಾನು ತೊಳ್ಕೊಂಡಿದೀನಿ. ತೊಳೆದ್ಬಿಟ್ಟು ರಾತ್ರಿ 10 ಗಂಟೆ, ನೈಟ್ 10 ಗಂಟೆಗೆ ನಾನು ಈ ಹಾಲು ಏನಿದೆ ಈ ಬಾಟ್ಲಿಗೆ ಹಾಕೊಂತ ಇದ್ದೀನಿ. ಹಾಕೊಂಡ್ಬಿಟ್ಟು ನೋಡೋಣ, ಬೆಳಿಗ್ಗೆನು ನಾನು ಇದು ವಿಡಿಯೋ ಮಾಡ್ತೀನಿ ಎಷ್ಟು ಬಿಸಿ ಇರುತ್ತೆ ಅಂತ ಹೇಳಿ ನೋಡೋಣ. ಆದಷ್ಟು ನಾವು ನೋಡಿ ತಗೋಬೇಕಲ್ವಾ ಐಟಮ್ಸ್. ನಾನು ತಗೊಂಡಿದ್ದೀನಿ, ಚೆನ್ನಾಗಿದೆ ಅಂತ ಇದ್ರ ಬಗ್ಗೆ ಎಲ್ಲ ನೋಡಿದ್ನಲ್ವಾ, ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ಇದು ಹಾಕೊಂಡ್ಬಿಟ್ಟು ನಾವು ನೋಡೋಣ ಎಷ್ಟು ಇಡ್ಸುತ್ತೆ ಅಂತ ಹೇಳಿ. ಕೆಳಕ್ಕೆ ಒಂಚೂರು ಕೆಳಕ್ಕೆ ಹೋಯ್ತು ಹಾಲು, ಪರವಾಗಿಲ್ಲ. ಅಂದ್ರೆ ಒಂದು ಲೋಟ ಕರೆಕ್ಟಾಗಿ ಒಂದ್ ಲೋಟ ಇಡಿಸುತ್ತೆ. ಈ ಲೋಟದಲ್ಲಿ ಒಂದ್ ಲೋಟ ಹಾಲು ಇಡಿಸುತ್ತೆ. ಮಕ್ಳಿಗೆ ಕರೆಕ್ಟಾಗಿ ಸ್ವಲ್ಪ ಯೂಸ್ ಆಗುತ್ತೆ, ಯೂಸ್ ಮಾಡ್ಬೋದು. ಬೆಳಿಗ್ಗೆ ಕೂಡ ನಾನು ಇದು ಓಪನ್ ಮಾಡಿ ಎಷ್ಟು ಬಿಸಿ ಇರುತ್ತೋ ಇಲ್ವೋ ಅಂತ ನಾನು ನಿಮ್ಗೆ ಆದಷ್ಟು ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ನಾನು ರಾತ್ರಿ 10 ಗಂಟೆಗೆ ನಿಮಗೆ ತೋರಿಸ್ಬಿಟ್ಟು ಹಾಲು ಹಾಕಿದ್ದೆ. ಇದರಲ್ಲಿ ಎಷ್ಟು ಹಾಲಿದೆ ಮತ್ತು ಎಷ್ಟು ಬಿಸಿ ಇದೆ ಅಂತ ನೋಡೋಣ ಬನ್ನಿ. ಸ್ವಲ್ಪ ಉಳಿದಿದೆ ನೋಡಿ, ಇಷ್ಟು ಹಾಲು ಉಳಿದಿದೆ. ಅದನ್ನು ನಾನು ಲೋಟಕ್ಕೆ ಹಾಕ್ಕೊತೀನಿ. ಮತ್ತು ಇಲ್ಲೇನು ಹೀಟ್ ಏನು ಅನ್ನಿಸ್ತಾ ಇಲ್ಲ, ಫುಲ್ಲು ಕೋಲ್ಡೇ ಇದೆ ಬಾಟ್ಲು. ನೋಡಿ, ಇದು ಒಂದು ಲೋಟ ಹಾಲಲ್ಲಿ ನನ್ನ ಮಗಳು ಬಿಟ್ಟಿರೋದಿಷ್ಟೇ ಹಾಲು. ಈಗ ಅವಳು 7 ಗಂಟೆ ಟೈಮ್, ಇನ್ನೊಂದು ಟೈಮ್ ಎದ್ದರೆ ಒಂಚೂರು ಕುಡ್ಕೊತಾಳೆ. ಸೊ ದಿನಕ್ಕೆ ಒಂದು ನೈಟಿಗೆ ನನ್ನ ಮಗಳಿಗೆ ಇದರಲ್ಲಿ ಒಂದು ಬಾಟ್ಲು ಹಾಲು ಬೇಕೇ ಬೇಕು. ಇಷ್ಟು ಹಾಲು ಉಳಿದಿದೆ ಅಂದರೆ ಬಿಸಿ ಇದೆ ಹಾಲು, ಬಿಸಿ ಇದೆ. ಒಂದು 100%ಅಲ್ಲಿ ಒಂದು 20% ತಣ್ಣಗಾಗಿದೆ ಅಂತ ಹೇಳ್ಬೋದು. ಅಷ್ಟು ತಣ್ಣಗಾಗಿದೆ ಫ್ರೆಂಡ್ಸ್. ಪರವಾಗಿಲ್ಲ, ಆ ಬಾಟ್ಲಿ ತಗೋಬೋದು, ಯೂಸ್ ಆಗುತ್ತೆ. ನನ್ನ ಪ್ರಕಾರ ಯೂಸ್ ಆಗುತ್ತೆ.
ನೋಡಿದ್ರಲ್ಲ, ಇದು ಬಾಟ್ಲು ತಂದಿರೋದ್ರಿಂದ ಹಿಡಿದು ನಾನು ಹಾಲು ಬಿಸಿ ಮಾಡಿ ಹಾಕಿ ಎಷ್ಟು ಅವರ್ ಬಿಸಿ ಇರುತ್ತೆ ಅಂತ ಕೂಡ ಎಲ್ಲ ಇಲ್ಲಿವರೆಗೂ ತೋರಿಸ್ದೆ. ಸೊ ನಿಮ್ಮ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ ಅಂತ ಹೇಳಿ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಆದಷ್ಟು ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್. ನನ್ನ ಮಗಳು ಎತ್ತಿದ್ದಾಳೆ, ಈಗ ಅವಳಿಗೆ ನೋಡಬೇಕು. ಇಷ್ಟೇ ಹಾಲು ಉಳಿದಿರೋದು ನೋಡಿ, ಅದು ಇಷ್ಟೇ ಇಷ್ಟು ಉಳಿಸಿದ್ದಾಳೆ. ಸೊ ನೆಕ್ಸ್ಟ್ ವಿಡಿಯೋ ಮುಖಾಂತರ ಸಿಗೋಣ ಫ್ರೆಂಡ್ಸ್.
ಕಮೆಂಟ್ ಹಾಕುವಾಗ ಹೈಪ್ ಅನ್ನೋ ಅಂತ ಬಟನ್ ಬರುತ್ತೆ, ಅದನ್ನ ಪ್ರೆಸ್ ಮಾಡಿ ಕಮೆಂಟ್ ಹಾಕಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಆದಷ್ಟು ವಿಡಿಯೋಸ್ನ ನೋಡಿ. Okay friends, thank you so much. Next ಸಿಗೋಣ ಇನ್ನೊಂದು ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್.
Yeah.